ನಮಸ್ತೆ ಸರ್. ಆ, ನಮಸ್ತೆ, ದೀಪಕ್ ಅಂತ ಅಂದ್ಬಿಟ್ಟು ಮೈಸೂರು ರ್ಯಾಪಿಡೋದಲ್ಲಿ ಡೆಪ್ಯೂಟಿ ಮ್ಯಾನೇಜರ್ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಕಳೆದ ನಿನ್ನೆ ಒಂದು ಹತ್ತೊಂಬತ್ತನೇ ತಾರೀಕು, ದಿನಾಂಕ ಹತ್ತೊಂಬತ್ತನೇ ತಾರೀಕು ಸಂಜೆ ಒಂದು ಐದೂವರೆಯಿಂದ ಆರು ಗಂಟೆಗೆ ಸುಮಾರು ಒಂದು ಎಂಟರಿಂದ ಹತ್ತು ಗಾಡಿಗಳನ್ನ ಆರ್ ಟಿ ಓದವರು, Mysuru R T O West K zero nine ಅವರು ಗಾಡಿ ನಮ್ಮ ಒಂದು rapido ಗಾಡಿಗಳನ್ನ ಸೀಸ್ ಮಾಡ್ತಾರೆ. ಅದು ಕಂಪ್ಲೀಟ್ ಬಂದು ಆಟೋ ಚಾಲಕರ ಒಂದು ಸಮೂಹದಲ್ಲಿ. ಆ, ತದನಂತರ ನಾನು ಆರ್ ಟಿ ಒ ಆಫೀಸ್ಗೆ ಹೋಗಿ ನಮ್ಮ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿ ಇವತ್ತು ಬೆಳಿಗ್ಗೆ ಒಂದು ಹನ್ನೊಂದು ಹನ್ನೊಂದುವರೆಗೆ, ಅಂದರೆ ದಿನಾಂಕ ಇಪ್ಪತ್ತು ಏಳು, ಅಂದರೆ ಇವತ್ತು ಶನಿವಾರ ಆ, ಸನ್ ಬೆಳಿಗ್ಗೆ ಒಂದು ಹನ್ನೊಂದುವರೆಗೆ ನಮ್ಮ ಡಾಕ್ಯುಮೆಂಟ್ಸ್ನ ನಾನು ತೋರಿಸಿ ಗಾಡಿಗಳನ್ನ ಬಿಡಿಸಿದ್ದೀನಿ. ಏನು ಹೆಂಗೆ ಗಾಡಿಗಳನ್ನ ಬಿಟ್ಟಿದ್ದಾರೆ ಅಂತ ಅಂದರೆ, ಒಂದು ಅವರು ಕೂಡ ನಾವು ನಮ್ಮ ಒಂದು ಕೋರ್ಟ್ ಆದೇಶ ಏನಿದೆ ಅದನ್ನು ತೋರಿಸಿದ ತಕ್ಷಣ ಅವರು ಒಂದು ಕೋರ್ಟ್ನ ಆದೇಶಕ್ಕೆ ಒಂದು ಮಣಿದು, ಒಂದು ಕೋರ್ಟ್ ಆದೇಶಕ್ಕೆ ಒಂದು ಬೆಲೆ ಕೊಟ್ಟು ಗಾಡಿಗಳನ್ನ ಯಾವುದೇ ಥರದ್ದು ಪೆನಾಲ್ಟಿ ತಗೊಳ್ದಲೇ ಗಾಡಿಗಳನ್ನ ಬಿಟ್ಟು ಕಳಿಸಿದ್ದಾರೆ. ಇದಕ್ಕೆ ನಾನು ನನ್ನ ಋತು ಮೀಡಿಯಾದವ್ರಿಗಾಗಲಿ ಅಥವಾ ನಮ್ಮ ಆರ್ ಟಿ ಒ ಅಧಿಕಾರಿಗಳಿಗಾಗಲಿ ಹೃತ್ಪೂರ್ವಕ ವಂದನೆಗಳು. ಸೊ ನಮ್ಮ ಕೋರ್ಟ್ ಆದೇಶ ಇದು. ನಮಗೆ ಇನ್ನೊಂದೇನೆಂದರೆ ಆರ್ ಟಿ ಒ ಇಂದ ಅಕ್ನಾಲೇಜ್ಮೆಂಟ್ ಕೂಡ ಸಿಕ್ಕಿದೆ. ಪ್ರಾದೇಶಿಕ ಕ- ಕಚೇರಿ ದಿನಾಂಕ ಇಪ್ಪತ್ತನೇ ತಾರೀಕು. ಸೊ ನಾವು ನಮ್ಮ ಒಂದು ಲೆಟರ್ನ ಸಬ್ಮಿಟ್ ಮಾಡಿದ್ದೀವಿ, ನಮ್ದು ಈ ಥರ ಇದೆ ಅಂತ ಅಂದ್ಬಿಟ್ಟು. ಸೊ ಇದಕ್ಕೆ ನಾವು ಆರ್ ಟಿ ಒ ಗಮನಕ್ಕೂ ತಂದಿದ್ದೀವಿ ನಮ್ಮ ಕೋರ್ಟ್ ಆದೇಶ ಏನಿದೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ಫೈನಲ್ ಆಗಿ ಕೋರ್ಟ್ ಆರ್ಡರ್ ಏನು ಹೇಳುತ್ತೆ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ರೆ, the petition stands disposed of, directing the respondent number one respondent number one to take appropriate action against any person in the event they unlawfully obstruct the petitioners from the operating the services of bike taxi. So ಇದರ ಅರ್ಥ ಏನಂತ ಅಂದ್ರೆ, ನಮಗೆ ಕೋರ್ಟ್ ರೀಡೈರೆಕ್ಟ್ ಮಾಡಿದೆ, ಯಾವುದೇ ಕಾರಣಕ್ಕೂ ನೀವು ಬಿಸ್ನೆಸ್ ಮಾಡಿ, ಆದರೆ ಆಟೋದವರಿಂದ ಏನಾರ ಸಮಸ್ಯೆ ಕಂಡು ಬಂತು, ಆಟೋದವ್ರು ಏನಾರು ಬುಕ್ಕಿಂಗ್ ಮಾಡಿ ಪ್ರಾಬ್ಲಮ್ ಮಾಡ್ತು ಅಂತಂದ್ರೆ ಪೊಲೀಸರ ಗಮನಕ್ಕೆ ತಗೊಬಂದು ಒಂದು ಕೇಸ್ನ ಫೈಲ್ ಮಾಡಿ ಎಫ್ ಐ ಆರ್ ಮಾಡಿ ಅಂತ ಅಂದ್ಬಿಟ್ಟು ಒಂದು ಕೋರ್ಟ್ ಆದೇಶ ಕೊಟ್ಟಿದೆ ನಮಗೆ. ಸೊ ದಯವಿಟ್ಟು ನಾನು ಈ ಮೂಲಕ ನಾನು ಆಟೋದವ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಆಟೋ ಯೂನಿಯನ್ಸ್ ಇರ್ಬೋದು, ಪೀಸ್ ಆಟೋ ಇರ್ಬೋದು, ಅಥವಾ ಮತ್ತೊಂದು ಮಗದೊಂದು ಯೂನಿಯನ್ಸ್ಗಳಿರ್ಬೋದು, ಯೂನಿಯನ್ ಲೀಡರ್ಗಳಿರ್ಬೋದು. ಸೊ ನಿನ್ನೆನೂ ಅಷ್ಟೇನೆ, ನಿನ್ನೆ ಆರ್ ಟಿ ಒ ಸೀಸ್ ಮಾಡ್ತಿದ್ದ ಗಾಡಿ ಸ್ಪಾಟಲ್ಲೂ ನನಗೆ ಆಟೋದವರು ನನಗೆ ಹೆಂಗೆ ಅಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮ್ಯಾನ್ ಹ್ಯಾಂಡ್ಲಿಂಗ್ವರೆಗೂ ಬಂದು ಬಂದಿದ್ರು. ಅಲ್ಲಿ ಆರ್ ಟಿ ಓದವ್ರು ಇದ್ದಾರೆ ಅನ್ನೋ ಭಯನೂ ಇಲ್ಲ ಅವ್ರಿಗೆ. ಅವರೇ ಬುಕ್ ಮಾಡ್ತಾ ಇದ್ದಾರೆ, ಕರ್ಕೊಂಡ್ಬರ್ತಾ ಇದ್ದಾರೆ, ಗಾಡಿ ಕೊಡ್ತಾ ಇದ್ದಾರೆ. ಸೊ ನಾನು ಕ್ಲಿಯರ್ ಆಗಿ ಹೇಳ್ತಾ ಇದೀನಿ, ಆರ್ ಅವ್ರು ಹೇಳ್ತಾ ಇದ್ದಾರೆ ಕೋರ್ಟ್ ಹಂಗಾರೆ ಗಾಡಿ ಸೀಸ್ ಮಾಡಲಿ, ಕೋರ್ಟ್ಗೆ ಕೋರ್ಟಲ್ಲೇ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೀದಿ ಬೀದಿಲೇನೆ ರಂಪಾಟ ಮಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ನಂಗೆ ನಿನ್ನೆನೂ ನನಗೆ ಅದು ತುಂಬಾ ಬೇಜಾರಾಗಿದ್ದು ಅಂತ ವಿಚಾರ ಅದು. ಸೊ ಹೌಎವರ್ ನಾನು ಆಟೋದವ್ರು ಕೇಳ್ಕೊಳ್ಳೋದಿಷ್ಟೇನೆ, ದಯವಿಟ್ಟು ಕೋರ್ಟ್ ಆದೇಶ ಬರೋವರೆಗೂ, ಕೋರ್ಟ್ ಈಗ ಸದ್ಯಕ್ಕೆ ನಮ್ಮದು ಮಧ್ಯಂತರ ಆದೇಶದಲ್ಲಿರೋದ್ರಿಂದ ದಯವಿಟ್ಟು ಸ್ವಲ್ಪ ಒಂದು ತಾಳ್ಮೆ ತಗೊಂಡು ಕೋರ್ಟ್ ಆದೇಶ ಏನು ಬರುತ್ತೋ ಅದ್ರ ಮೇಲೆ ಎಲ್ಲರೂ ಒಂದೊಂದಾಗಿ ಒಂದು ಅವ್ರವ್ರ ಕೆಲಸಗಳನ್ನ ಮಾಡ್ಕೊಂಡು ಹೋಗೋಣ. ಸೊ ದಯವಿಟ್ಟು ನಾನು ಹೇಳೋದಿಷ್ಟೇ, ಕೇಸ್ ನಮ್ಮ ಮೈಸೂರಲ್ಲಿ K S R T C bus ಸ್ಟ್ಯಾಂಡಲ್ಲಾಗಲಿ ಅಥವಾ ಒಂದು ರೈಲ್ವೆ ಸ್ಟೇಷನಲ್ಲಾಗಲಿ ನಾವು ಬರ್ತಾ ಇರೋ major complaints railway station, bus stand. So ಇಲ್ಲೂ ಕೂಡ ದಯವಿಟ್ಟು ಅಲ್ಲಿ ಎಲ್ಲೂ ಗಲಾಟೆ ಮಾಡಕ್ಕೆ ಹೋಗ್ಬೇಡಿ. ಬಟ್ I am sure ಗಲಾಟೆ ಮಾಡ್ತು ಅಂತಂದ್ರೆ ಡೆಫಿನೆಟ್ಲಿ ಎಫ್ I R ಆಗುತ್ತೆ. ಸೊ ಎಫ್ I R ಆಯಿತು ಅಂತಂದ್ರೆ ಮತ್ತೆ ನಿಮ್ಮ ನಿಮ್ಮ ಲೈಫ್ಗಳಿಗೆ ನೀವೇ ಹೊಣೆಗಾರ ಆಗ್ತೀರಾ. ನಿಮ್ಮನ್ನು ನಂಬ್ಕೊಂಡು ಒಂದು ನಾಲ್ಕು ಜನ ಬದುಕಿರ್ತಾರೆ ಅನ್ನೋದನ್ನ ನೀವು ಮರಿಬೇಡಿ. ಸೊ ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾರು ಗೊಂದಲ ಮಾಡ್ಕೊಳಕ್ ಹೋಗ್ಬೇಡಿ, ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ.
ಓಕೆ, ಹಾಗೆ rapido ರೈಡರ್ಸು ತಪ್ಪು ಮಾಡಿದ್ರೆ ಅವ್ರಿಗೆ ಪ್ರಾಬ್ಲಮ್ ಇರುತ್ತೆ, ಆದರೆ Rapido ಅಂತ ಹಿಡಿಯಂಗಿಲ್ಲ ಅಂತ ಹೇಳ್ತಿದ್ದಾರೆ.
Hundred percent hundred percent sir. Rapido ಹುಡುಗರಿಗೂ ನಾನು ಹೇಳೋದಿಷ್ಟೇನೆ, ಅವರು ಕೂಡ ಒಂದು ನಮ್ಮ ಬಿಸ್ನೆಸ್ ಎಥಿಕ್ಸ್, ಒಂದು ನೈತಿಕತೆ ಏನಿದೆ ಅದನ್ನ ಫಾಲೋ ಮಾಡಲೇಬೇಕು. ನಮ್ಮದೇ ಆದಂಥ ಎಸ್ ಒ ಪಿನ ಅವ್ರು ಫಾಲೋ ಮಾಡಲೇಬೇಕು. ಕಸ್ಟಮರ್ಸ್ಗೆ ರೂಡಾಗಿ ಬಿಹೇವ್ ಮಾಡೋದು ಅಥವಾ ಕಸ್ಟಮರ್ನ ಒಂದು ಹರಾಸ್ಮೆಂಟ್ ಮಾಡೋದಾಗ್ಲಿ ಅಥವಾ ಫೀಮೇಲ್ ಕಸ್ಟಮರ್ ಮೇಲೆ ಫೀಮೇಲ್ ಕಸ್ಟಮರ್ ಮೇಲೆ ಒಂದು ಹರಾಸ್ಮೆಂಟ್ ಮಾಡೋದಾಗ್ಲಿ, ಸೊ ಇದೆಲ್ಲ ಏನೇ ಮಾಡಿದ್ರು as per our company S O P ಪ್ರಕಾರ ನಾವು ಅವ್ರನ್ನ ತೆಗೆದು ಹಾಕ್ತೀವಿ. ಏನಾರ ತುಂಬಾ ನೆಕ್ಸ್ಟ್ ಲೆವೆಲಲ್ಲಿ ಹೋಗ್ತೀವಿ ಅಂತ ಅಂತಂದ್ರೆ ಪೊಲೀಸ್ನವ್ರಿಗೂ ನಾವು ಇಂಟಿಮೇಟ್ ಮಾಡಿ ಅವ್ರನ್ನ ಹಿಡ್ಕೊಡುವಂಥ ಸಾಧ್ಯತೆಗಳು ಇರುತ್ತೆ. ಸೊ ದಯವಿಟ್ಟು ನಮ್ಮ ನಮ್ಮ rapido ಹುಡುಗರುಗಳು ಹೇಳೋದು ಅಷ್ಟೇ, ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ. ಕಸ್ಟಮರ್ ಹತ್ರ ಆಗಲಿ, ಆಟೋದವ್ರ ಹತ್ರ ಆಗಲಿ, ಮತ್ತೊಬ್ಬರ ಹತ್ರ ಆಗಲಿ, ಯಾರ ಹತ್ರನೂ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ. ಏನೇ ಇದ್ರೂ ನನ್ನ ಗಮನಕ್ಕೆ ತಗೊಬನ್ನಿ, ಏನೇ ಇದ್ರೂ ಕೂತು ಮಾತಾಡೋಣ, ಒಂದು ಸೊಲ್ಯೂಷನ್ ಕೊಡೋಣ. ಸೊ ಡೆಫಿನೆಟ್ಲಿ ನಾವು ಎಲ್ಲರೂ ಬಿಸ್ನೆಸ್ನ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಓಕೆ, ಈಗ ಕೋರ್ಟಲ್ಲಿ ಪಾರ್ಟಿ ಯಾರು? ಸೊ ಅಪೋಸಿಷನ್ ಪಾರ್ಟಿ ಯಾರು ಹಾಕಿದ್ದಾರೆ ಆ್ಯಕ್ಚುಲಿ? ಯಾರು ಅಪ್ಲಿಕೇಶನ್ ಗೆದ್ದಿರೋದು?
ಸರ್ ಈಗ ನಮ್ಮ ಸರ್ ಅಸೋಸಿಯೇಷನ್ ಅಂತಂದ್ರೆ ಈಗ ಇಲ್ಲಿ ನಮಗೆ ಸೊ ನಮ್ದೊಂದು ಬೈಕ್ ಟ್ಯಾಕ್ಸಿ ಯೂನಿಯನ್ ಅಂತ ಅಂದ್ಬಿಟ್ಟಿದೆ, ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಅಂತ ಅಂದ್ಬಿಟ್ಟು.
ಯಾವ ಅಸೋಸಿಯೇಷನ್ ಅವರು?
ಅದು ಬಿಟ್ಟರೆ ಶ್ರೀ ಗಂಗಾಧರ್ ಸರ್ ಅಂತ ಅಂದ್ಬಿಟ್ಟು is A like ಐದು ಹಾಸನ್ ಅವರು, ಮತ್ತು ಇವ್ರು ಬಂದು ಶ್ರೀಕಂಠ ರೆಡ್ಡಿ ಅಂತ ಅಂದ್ಬಿಟ್ಟು. ಸೊ ನಾವು ಮೂರು ಜನ ಒಂದು ಕೇಸ್ ಕೇಸ್ ಅಂತಂದ್ರೆ ಒಂದು ಒಂದು ಸ್ಟೇ ತಂದಿಟ್ಟಿದ್ದೀವಿ ಇವ್ರುಗಳ ಮಧ್ಯೆ, ಆಟೋ ಯೂನಿಯನ್ಸ್ ಮಧ್ಯ. ಸೊ ಪೀಸ್ ಆಟೋ ಇರ್ಬೋದು, ಡಿಪಾರ್ಟ್ಮೆಂಟ್ ಆಫ್ ಇನ್ನೋ ವಿಧಾನಸೌಧ ಲಿಮಿಟ್ಸ್ ಇರ್ಬೋದು, ಟ್ರಾನ್ಸ್ಪೋರ್ಟ್ ಆಫ್ ಲಿಮಿ ಟ್ರಾನ್ಸ್ಪೋರ್ಟ್ ವಿಧಾನಸೌಧ ಇರ್ಬೋದು, Meta platforms headquarters of Facebook online ಇವ್ರು ಇರ್ಬೋದು, ಪೀಸ್ ಆಟೋ ಇರ್ಬೋದು, karnataka ರಾಜ್ಯ ಚಾಲಕ ಚಾಲಕರ ಒಕ್ಕೂಟ ಇರ್ಬೋದು, ಬ್ಯಾಂಗ್ಳೂರ್ ಆಟೋ ಯೂನಿಯನ್ಸ್ ಇರ್ಬೋದು, ಮತ್ತು ಇವರು ಯಾರು ಸ್ನೇಹಜೀವಿ ಚಾಲಕರ ಒಕ್ಕೂಟ ಇರ್ಬೋದು. ಲೈಕ್ ಓವರ್ ಆಲ್ ಓವರ್ ಆಲ್ ಯಾರ್ಯಾರು ಆಟೋ ಯೂನಿಯನ್ಸ್ ಇದ್ದಾರೆ, ಸೊ ಅವ್ರುಗಳಿಗೆಲ್ಲ ನಾವು ಈ ಒಂದು ಕೋರ್ಟ್ ಕಾಪಿನ ನಾವು ಓವರ್ ಒಂದು ಕಾಪಿ ಹೋಗಿದೆ ಅವ್ರಿಗೆ, ಹೋಗಿದೆ ಹೋಗಿದೆ ಹಂಡ್ರೆಡ್ ಪರ್ಸೆಂಟ್ ಹೋಗಿದೆ.
ಆದರ್ಶ. ಹ್ಞೂ, ಹೋಗಿದ್ಯಾ?
ಸೊ ಅವ್ರಿಗೆ ಕೋರ್ಟ್ ಕಾಪಿ ಏನಿದೆ ಅನ್ನೋದು ಗೊತ್ತಿದೆ. ಯಾವುದೇ ಕಾರಣಕ್ಕೂ ನಾವು ಬೈಕ್ ಟ್ಯಾಕ್ಸಿ ಹುಡುಗರಿಗೆ ತೊಂದರೆ ಕೊಡಬಾರ್ದು ಅನ್ನೋದು ಈ ಕೋರ್ಟ್ ಅಲ್ಲಿ ಕೋರ್ಟ್ ಆರ್ಡರ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಸರ್,
ಓಕೆ
ಎಲ್ಲ ಕ್ಲಿಯರ್.
ಓಕೆ, ಈಗ ಕೋರ್ಟಲ್ಲಿರೋದು ವೈಟ್ ಬೋರ್ಡು ಲೀಗಲ್ಲ ಅಥವಾ ಎಲ್ಲೋ ಬೋರ್ಡ್ ಲೀಗಲ್ಲ?
ಹ್ಮ್ ಕೋರ್ಟ್ ಪ್ರಕಾರನ ಸರ್, ಕೋರ್ಟ್ ಪ್ರಕಾರ ಏನಂತಂದ್ರೆ ಇದು ಅದೇ ಈಗ ನಮ್ಮದು ಮಧ್ಯಂತರ ಆದೇಶದಲ್ಲಿದೆ.
ಹಾಂ,
ಸೊ ಇವರು ಈಗ ಕೋರ್ಟ್ ಅಲ್ಲಿ ಇಲ್ಲಿಗಲ್ ಅಂತಾನು ಹೇಳ್ತಾ ಇಲ್ಲ, ಲೀಗಲ್ ಅಂತಾನು ಹೇಳ್ತಾ ಇಲ್ಲ. ಏನಕ್ಕೆ ಇದು ಮಧ್ಯಂತರ ಆದೇಶದಲ್ಲಿದೆ ಅಂತ ಅಂದ್ರೆ, ಸೊ ನಿಮ್ಗೆ ಗೊತ್ತು ಕೋರ್ಟ್ ಪ್ರೊಸೀಜರ್ಸ್ ಯಾವ ತರ ಇರುತ್ತೆ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಒಂದೊಂದು ಡಾಕ್ಯುಮೆಂಟ್ ಇನ್ವೆಸ್ಟಿಗೇಟ್ ಮಾಡ್ತಾ ಹೋಗ್ತಾರೆ, ಪ್ರತಿಯೊಂದು ಪಾಯಿಂಟ್ಸ್ ನೋಡ್ತಾ ಹೋಗ್ತಾರೆ. ಸೊ ಹಿಂಗಿರ್ಬೇಕಾದ್ರೆ ಆ ಆದೇಶ ಬರೋವರೆಗೂ ನಮ್ಗೆ ನಮ್ ಇದ್ರಲ್ಲೂ ಮೆನ್ಷನ್ ಮಾಡಿದ್ದಾರೆ, ಈ ಡಾಕ್ಯುಮೆಂಟಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ, ನೆಕ್ಸ್ಟ್ ಇಯರಿಂಗ್ ಡೇಟ್ವರೆಗೂ ಬಿಸ್ನೆಸ್ ಮಾಡ್ಬೋದು. ಬಿಸ್ನೆಸ್ ಮಾಡಿ ಯಾರೇ ಇಂಡಿ ಯಾರೇ ಪ್ರಾಬ್ಲಮ್ ಕೊಟ್ರು ಇಂಡಿವಿಜುವಲ್ ಆಗಿ ಬೈಕ್ ರೈಡರ್ ಇಂಡಿವಿಜುವಲ್ ಆಗಿ ಹೋಗಿ ಹತ್ತಿರದ ಒಂದು ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ನ ಆಟೋದವ್ರ ಮೇಲೆ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಿ ಎಫ್ ಐ ಆರ್ ವರೆಗೂ ಹಾಕೋಬಹುದು. ಮತ್ತೆ ನಮ್ಮ karnataka ಸರ್ಕಾರಕ್ಕಾಗ್ಲಿ ಅಥವಾ ಪೊಲೀಸ್ ಇಲಾಖೆಗೂ ಕೂಡ ಆಕ್ಷನ್ ತಗೊಳ್ಳಿ ಅಂತ ಅಂದ್ಬಿಟ್ಟು ಈ ಕೋರ್ಟ್ ಆರ್ಡರ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಸರ್.
ಓಕೆ. ರ್ಯಾಪಿಡೋ ಬೈಕರ್ಸ್ನ ಯಾರಾದರೂ ಆಟೋದವ್ರ ಅಥವಾ ಬೇರೆ ಯಾರು ಆಟೋದವ್ರನ್ನ ಹಿಡಿದ್ರೆ ಸೊ ಅವ್ರು ನೇರವಾಗಿ ಸ್ಟೇಷನ್ಗೆ ಹೋಗ್ಬಿಟ್ಟು ಈ ಥರ ಹರಾಜ್ ಮಾಡಿದ್ದಾರೆ ಅಂತ ಕೊಡ್ಬೋದು.
ಹ್ಮ್ ಹ್ಮ್ ಕರೆಕ್ಟ್, ಕೊಡ್ಬೋದು,
ಆದರೆ ಆಟೋದವ್ರು ಏನಾದ್ರು ತಪ್ಪು ಮಾ ಸರ್ ಇದು ರ್ಯಾಪಿಡೋದವರು ತಪ್ಪು ಮಾಡಿದ್ರೆ ಅದಕ್ಕೇನು ಪೊಲೀಸರು ಕಾನೂನು ತಗೋಬೇಕು, ಅದು ತಗೋತಾರೆ ಅಷ್ಟೇ ಅಲ್ವಾ?
ತಗೊಂತಾರೆ ತಗೊಂತಾರೆ ಸರ್, ತಗೊಂತಾರೆ, ಕರೆಕ್ಟ್.
ಸೊ ಅದು ನೀವೇ ಹೇಳ್ತದೆ ಇಲ್ಲಿಗಲ ಲೀಗಲ್ ಅಂತ ಕೇಳಿದಕ್ಕೆ, ಸೊ ಇದು ಕೋರ್ಟ್ ಮಧ್ಯಂತರ ಆದೇಶದಲ್ಲಿದೆ.
ಹ್ಮ್
ಸೊ ಅವ್ರು ಏನೇ ಕಾನೂನು ಹೇಳಿದ್ರು ಕೂಡ ನಾವು ಪಾಲಿಸ್ತೀವಿ, ಇಂಥ ಕಾನೂನು ಮಾಡಿದ್ರೆ ನಾವು ಮಾಡ್ತೀವಿ ಅಂತ ನೀವು ಹೇಳ್ತಾ ಇರೋದು.
ಹೌದು ಹೌದು ಸರ್. ಈಗ ಹೌದು, ಈಗ ಅವರು ನೆಕ್ಸ್ಟ್ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಯಾವಾಗ ಕೊಡ್ತಾರೆ, ಅವಾಗ ಅವ್ರು ಏನಾರ ರ್ಯಾಪಿಡೋ ಬ್ಯಾನ್ ಮಾಡಿದ್ರೆ ಆಬ್ವಿಯಸ್ಲಿ ನಾವು ಬ್ಯಾನ್ ಮಾಡಲೇಬೇಕಾಗತ್ತೆ.
ಹ್ಮ್ ಕಂಡೀಷನ್ ಹಾಕ್ಬಿಟ್ಟು ನೀವು ಬಿಸ್ನೆಸ್ ಮಾಡಿ ಅಂತ ಹೇಳಿದ್ರು ಆ ಕಂಡೀಷನ್ ಒಪ್ಕೊಳ್ಳೋಕೆ ನೀವು ರೆಡಿ ಇದ್ದೀರ ಅಂತ ಅದನ್ನ ಹೇಳ್ತಾ ಇರೋದು.
ಇಲ್ಲ ಬಿಸ್ನೆಸ್ ಮುಂದುವರ್ಸ್ ಹ್ಮ್ ಮಾಡ್ಲೇಬೇಕಾಗತ್ತೆ. ಹಂಡ್ರೆಡ್ ಪರ್ಸೆಂಟ್ ನಾವು ಕೋರ್ಟ್ ನಾವು ಕೋರ್ಟ್ ಆರ್ಡರ್ ನಮ್ದು ಏನ್ ಏನ್ ಬರುತ್ತೆ ನಾವು ಅದನ್ನ ಫಾಲೋ ಮಾಡೋದಕ್ಕೆ ರೆಡಿ ಇದೀವಿ ಸರ್.
ಓಕೆ.
ಸೊ ಈಗ ಕೋರ್ಟು ಈಗ ಕೋರ್ಟಲ್ಲಿ ಏನಂತೆ, ಕೋರ್ಟಲ್ಲಿ ನಮಗೆ ಮಧ್ಯಂತರ ಆದೇಶ ಇರೋದ್ರಿಂದ ಸೊ ಈ ಈ ಆರ್ಡರ್ ಕಾಪಿ ಪ್ರಕಾರ ನಾವು ಬಿಸ್ನೆಸ್ನ ಮಾಡ್ತಾ ಇರೋದು. ಸೊ ಕೋರ್ಟ್ ಏನ್ ಹೇಳುತ್ತೋ ಅದನ್ನ ನಾವು ಡೆಫಿನೆಟ್ಲಿ ನಾವು ಪಾಲಿಸೇ ಪಾಲಿಸ್ತೀವಿ.
ಈಗ ಆಟೋದವ್ರು ಏನಂದ್ರೆ, ಈಗ ಆಟೋದವರು ನನಗೂ ಕೂಡ ಒಂದು ದಿನ ಫೋನ್ ಮಾಡಿದ್ರು.
ಯಾರೇ ಆಗ್ಲಿ, ನಾನು ಅಂತಲ್ಲ, ಯಾರೇ ಆಗ್ಲಿ ಪಾಲಿಸ್ಲೇಬೇಕಾಗತ್ತೆ.
ಈ news ನೋಡಿದಾಗ ನಾನು ಅವ್ರನ್ನೂ ಕೂಡ ಮಾತಾಡಿಸ್ತೀನಿ, ಎಲ್ಲರನ್ನೂ ಮಾತಾಡಿಸ್ತೀನಿ, ಇಲ್ಲಿ ಯಾವ ಹತ್ರನೂ ಇರಲಿ.
ಹ್ಮ್ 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 ಹ್ಮ್
ಸೊ ಅದು ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ನನ್ನ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ಅದಕ್ಕೆ ನಮ್ಗೆ ಆಕ್ರೋಶ ಇದೆ ಸರ್ ಅಂತ ಅವ್ರು ಹೇಳ್ತಾ ಇರೋದು.
ಕರೆಕ್ಟ್. ಹ್ಮ್ ಹ್ಮ್
ಆಮೇಲೆ ಅದು ಇನ್ನೊಂದು ಹೇಳ್ತಾ ಇರೋದು, ವೈಟ್ ಬೋರ್ಡು ಕಮರ್ಷಿಯಲ್ ಮಾಡೋ ಹಂಗಿಲ್ಲ.
ಹ್ಮ್ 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 ಹೌದು, ಮಧ್ಯಂತರ ಆದೇಶ.
ಈಗ ನೀವು ಹೇಳ್ತಿರೋದು ಮಧ್ಯಂತರ ಆದೇಶ ಇದೆ, ಕೋರ್ಟ್ ಏನೇ ಆರ್ಡ್ರ್ ಹೇಳಿದ್ರು ನಾನು ಪಾಲಿಸೋಕೆ ರೆಡಿ ಅಂತ ನೀವು ಹೇಳ್ತಿರೋದು ಅಷ್ಟೇ ಅಲ್ವಾ?
ಹ್ಮ್ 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 ಹೌದು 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 ಸರ್. ಇಲ್ಲಿ ಏನ್ ಗೊತ್ತಾ, ನಾನು ಹೇಳೋದಿಷ್ಟೇನೆ, ಕರೆಕ್ಟ್.
ಹಾಂ,
ಈಗ
ನಾವು ಟ್ಯಾಕ್ಸನ್ನು ಕಟ್ತೀವಿ, ನಾವು ಎಫ್ ಸಿ ಅನ್ನು ಮಾಡಿಸ್ತೀವಿ, ವರ್ಷಕ್ಕೆ ಇಷ್ಟು ಅಂತ ನಮ್ಮದು ದುಡ್ಡೆಲ್ಲ ಹೋಗುತ್ತೆ.
ಸರ್ ನಾವು ಈಗ ಈಗ ಎಲ್ಲ ಒಬ್ಬ ನಾವು ಒಂದು ಭಾರತೀಯ ಒಂದು ಪ್ರಜೆ ಅಂದ ಮೇಲೆ ನಾವು ಏನೇನು ಬಿಸ್ನೆಸ್ ಮಾಡ್ತೀವಿ ಅದೆಲ್ಲದ್ರ ಮೇಲೂ ನಾವು ಒಂದು ಟ್ಯಾಕ್ಸ್ ಅನ್ನೋದನ್ನ ಪೇ ಮಾಡ್ತೀವಿ.
ನೀವು ಆಫ್ಟರ್ ಆಲ್ ಆಫ್ಟರ್ ಏನಿದೆ?
ಸೊ ಈಗ ನಮ್ಮ ನಮ್ಮ ರ್ಯಾಪಿಡೋದಲ್ಲೂ ಅಷ್ಟೇ, ಒಂದು ಆಟೋ ಸರ್ವಿಸ್ ಆಗಿರ್ಬೋದು, ಅಥವಾ ಒಂದು ಕ್ಯಾಬ್ ಸರ್ವಿಸ್ ಆಗಿರ್ಬೋದು, ಅಥವಾ ಒಂದು ಬೈಕ್ ಟ್ಯಾಕ್ಸಿ ಸರ್ವಿಸ್ ಆಗಿರ್ಬೋದು, ಒಂದೊಂದು ಆರ್ಡ್ರಿಗೂ we are paying the tax. ನಾವು ಟ್ಯಾಕ್ಸ್ ಪೇ ಮಾಡ್ತಾ ಇದೀವಿ.
ಓಕೆ, ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರಾ.
ನಾವು ಒಂದೊಂದು ಆರ್ಡ್ರಿಗೂ ಫೈವ್ ಪರ್ಸೆಂಟ್ ಅನ್ನಂಗೆ ನಾವು ಟ್ಯಾಕ್ಸ್ನ ಪೇ ಮಾಡ್ತಾ ಇದೀವಿ ಸರ್. ಸೊ ಅದು ಒಂದು. ಮತ್ತೆ ಓಕೆ, ಈಗ ಆಟೋದವ್ರು ಹೇಳ್ತಾರೆ ಕರೆಕ್ಟ್. ಈಗ ಅವ್ರಿಗೆ ಈಗ ಹೆಂಗ್ ಈಗ ಹೆಂಗೆ ಅಂದ್ರೆ ಆಟೋದವರು ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಈಗ ಆ ಥರ ಹೋದ್ರೆ ಸರ್, ಒಂದಾನ್ ಒಂದಾನೊಂದು ಕಾಲದಲ್ಲಿ ನಂಜನಗೂಡು ಮೈಸೂರು ಸೈಡಲ್ಲೆಲ್ಲ ಬರೀ ಟಾಂಗಗಳಿದ್ದು ಬರೀ ಟಾಂಗಗಳಿದ್ದು ಆಮೇಲೆ ಆಟೋ ಬಂತು. ಸೊ ಆಟೋ ಬಂತು ಅಂತ ಅಂದ್ಬಿಟ್ಟು ಟಾಂಗದವ್ರು ಗಲಾಟೆ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಇದು ನಂದು ಒಂದು ಒಂದು ಪಾಯಿಂಟ್. ಹಂಗಂತ ಈಗ ಟಾಂಗದವರು ಒಂದು ಕಾನೂನು ಬಾಹಿರವಾಗಿ ಈಗ ಆಟೋದವ್ರ ಮೇಲೆ ಹಲ್ಲೆ ಮಾಡಿದ್ರೆ ಅದೆಷ್ಟು ಮಟ್ಟಕ್ಕೆ ಆಟೋದವ್ರು ಸುಮ್ಮನೆ ಇರ್ತಿದ್ರಾ?
ಇಲ್ಲ.
ಸೊ ಎಲ್ಲರೂ ಅರ್ಥ ಮಾಡ್ಕೊಬೇಕು ಕಾಲಕ್ಕೆ ತಕ್ಕ. ಈಗ ನಾವು ಆಟೋದವ್ರಿಗೂ ಬಿಸ್ನೆಸ್ ಕೊಡ್ತಾ ಇದೀವಿ ಸರ್. ಮೋರ್ ಓವರ್ ಅವ್ರಿಗೆ ಕೈ ಬಾಡಿಗೆಗಿನ್ನ ನಮ್ಮ ರ್ಯಾಪಿಡೋ ಆಟೋದಲ್ಲೇ ಹೆಚ್ಚು ಸಂಪಾದನೆ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಒಂದು ಡೈಲಿ ಒಂದು ಎರಡು ಎರಡೂವರೆ ಸಾವಿರ ಜನ ಇದ್ದಾರೆ. ಒಂದ್ ದಿನಕ್ಕೆ ಏನಿಲ್ಲ ಅಂದ್ರೆ ಹಾ ಆಬ್ವಿಯಸ್ಲಿ ಎಲ್ಲ ಎಲ್ಲ ತರನು ಇದ್ದಾರೆ ಸರ್.
ಆಟೋ ಓಡಿಸೋರು ಮಕ್ಕಳೇ ಓಡಿಸ್ತಾ ಇದ್ದಾರೆ.
ನಾನು ನೋಡ್ತಾ ಇರೋ ಪ್ರಕಾರ ನಮ್ಮ ರ್ಯಾಪಿಡೋದಲ್ಲೇನೆ ಒಂದು ಎರಡೂವರೆ ಸಾವಿರ ಜನ ಡೈಲಿ ಲಾಗಿನ್ ಮಾಡ್ತಾರೆ. ಅವರು they are earning some amount, even Uber, Ola, whatever ಎಲ್ಲ ಮೂರು ಸೇರಿ ದಿನಕ್ಕೊಂದು ಎರಡು ಎರಡು ಕಾಲು ಸಾವಿರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವ್ರಿಗೂ ಏನು ನಾವೇನು ಮೋಸ ಮಾಡ್ತಾ ಇಲ್ಲ, ಅವ್ರಿಗೂ ಕೂಡ ನಾವು ಬಿಸ್ನೆಸ್ ಕೊಡ್ತಾ ಇದೀವಿ. ಬಟ್ ವಿಚಾರ ಅರ್ಥ ಮಾಡ್ಕೊಬೇಕು. ಈಗ ಅವ್ರಿಗೂ ಓಕೆ, ಈಗ ನೀವು ಕೇಳಿದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡಿತಾರೆ, ಕರೆಕ್ಟ್ ಕೇಳ್ತಾರೆ. ಸೊ ನೀವು ಈಗ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದ್ರೆ ಸರ್, ನೀವು ಒಂದು ಹಾಸ್ಪಿಟ್ಲ್ ಹೋಗ್ತೀರಾ ಹೊರ್ತು, ನೀವು ನಿಮ್ ನಿಮ್ಗೆ ನಿಮ್ಮಲ್ಲಿ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದೆ ಅಂತಂದ್ರೆ ನೀವು ಹಾಸ್ಪಿಟ್ಲ್ಗೆ ಹೋಗ್ತೀರಾ ಹೊರ್ತು ನನಗೆ ಸಮಸ್ಯೆ ಇದೆ ನನಗೆ ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು ನೀವು ಮನೆಯೊಳಗೆ ಕೂತ್ಕೊಳ್ಳೋದಿಲ್ಲ ಅಥವಾ ಇನ್ನೊಬ್ಬರ ಮೇಲೆ ಗಲಾಟೆ ಮಾಡ್ಕೊಂಡು ಕೂತ್ಕೊಳ್ಳೋದಿಲ್ಲ. ನಿಮ್ಗೆ ಸಮಸ್ಯೆ ಇದ್ರೆ ಕಾಂಪಿಟೇಷನ್ ಇದ್ದೇ ಇರುತ್ತೆ.
ಬಿಸ್ನೆಸ್ ಅಂದ್ರೆ ಕಾಂಪಿಟೇಷನ್ ಇದ್ದೇ ಇರುತ್ತೆ.
ಎಲ್ಲಿ ಹೋಗಿ ಈಗ ಹೋಗಿ ಹೈಕೋರ್ಟ್ ಅಲ್ಲಿ ಅವರು ಒಂದು ಕೇಸ್ ಫೈಲ್ ಮಾಡಲಿ ಅಥವಾ ಅವರು ಒಂದು ಪಿಟಿಷನ್ ಹಾಕ್ಲಿ, ಒಂದು ಪ್ರೊಸೀಜರ್ ಇರುತ್ತೆ. ನಮ್ಗೆ ಈ ತರ ನಮ್ಗೆ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ. ಅದು ಬಿಟ್ಬಿಟ್ಟು ಯೂನಿಯನ್ಸ್ಗಳೆಲ್ಲ ಸೇರಿ ಸರ್, ಇಲ್ಲಿ ಇನ್ನೊಂದು ಏನಂತಂದ್ರೆ ಪ್ರಾಬ್ಲಮ್ ಆಗ್ತಾ ಇರೋದು, ಯೂನಿಯನ್ಸ್ಗಳೆಲ್ಲ ಸೇರ್ಕೊಂಡು ಆರ್ ಟಿ ಒ ಹೋಗಿ ಮುತ್ತಿಗೆ ಹಾಕೋದು, ಸೊ ಅಲ್ಲಿಂದ ಪ್ರವೋಕ್ ಆಗೋದು, ಅಲ್ಲಿಂದ ಮತ್ತೆ ಇಲ್ಲಿ ಒಂದು ನಾಲ್ಕಾರು ಜನಕ್ಕೆ ಅವೇರ್ನೆಸ್ ಕೆಲವ್ರಿಗಿರುತ್ತೆ, ಕೆಲವ್ರಿಗಿರಲ್ಲ. ನಿನ್ನೆ ನನಗೆ ಸುಮಾರು ಜನ ಆಟೋ ಡ್ರೈವರ್ಸ್ ಕೇಳೋರು, ಈ ತರ ಕೋರ್ಟ್ ಆದೇಶ ಇದ್ರೆ ನೀವು ಪೇಪರ್ ಪಬ್ಲಿಕೇಶನ್ ಕೊಡಬೇಕು ಅಥವಾ ನೀವು ಆರ್ ಟಿ ಒ ಗಮನಕ್ಕೆ ತರಬೇಕು, ನಮ್ಗೇನು ಗೊತ್ತಾಗಬೇಕು, ನಮ್ಗೇನು ಗೊತ್ತಿಲ್ಲ, ಅದಕ್ಕೆ ನಾವು ಬಿಡಿಸ್ತಾ ಇದೀವಿ ಅಂತ ಒಬ್ಬ ಆಟೋ ಡ್ರೈವರ್ ಕ್ಲಿಯರ್ ಆಗಿ ಹೇಳ್ದ ನನಗೆ. ಸೊ ನಾವು ನಾವು ಅದ್ರ ಬಗ್ಗೆ ನಾವು ಅದ್ರ ಮೇಲೂ ನಾವು ವರ್ಕ್ ಕೂಡ ಮಾಡ್ತಾ ಇದೀವಿ. ಸೊ ಸದ್ಯದಲ್ಲೇ ನಾವು ಪೇಪರ್ ಪಬ್ಲಿಕೇಶನ್ ಕೂಡ ಕೊಡ್ತಾ ಇದೀವಿ. ಸೊ ಈಗ ಆಲ್ರೆಡಿ ಮೀಡಿಯಾಗೆಲ್ಲ ಬಂದಿದೆ. ಸೊ ಕೋರ್ಟ್ ಆದೇಶದ ಬಗ್ಗೆ ಎಲ್ಲ ನಾವು ಎಜುಕೇಟ್ ಮಾಡಿದೀವಿ. ನೆನ್ನೆನೂ ಕೂಡ ಹೇಳಿದೀನಿ, ನಜರ್ಬಾದ್ ಸ್ಟೇಷನ್ಲೂ ಕೂಡ ಹೇಳಿದೀನಿ. ಸೊ ಎಲ್ಲರಿಗೂ ಈಗೀಗ ಎಲ್ಲರಿಗೂ ಅವೇರ್ನೆಸ್ ಬರ್ತಾ ಇದೆ. ಸೊ ಇನ್ ಕೆಲವರು ಕಾನೂನ ಕೈಗೊಳ್ಳಬಾರ್ದು ಅನ್ನೋದನ್ನ ನಾನು ಒಂದು ಕಳಕಳಿ ಅಂತ ನಾನು ಹೇಳ್ತೀನಿ ಸರ್. ಇದು ಪೀಸ್ ಆಟೋ ಆಗಿರ್ಬೋದು ಅಥವಾ ಮತ್ತೊಂದು ಮಗದೊಂದು karnataka ಚಾಲಕರ ಒಕ್ಕೂಟ ಇರ್ಬೋದು. ಸೊ ಎಲ್ಲರೂ ಬುಕ್ ಮಾಡಿ ಬುಕ್ ಮಾಡಿ ಕರ್ಸ ಸರ್, ಇದೊಂಥರ ಒಂದು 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 ಲೆವೆಲಲ್ಲಿ ಅದು ಲೈಕ್ ಅದೊಂದು ಬಿಸ್ನೆಸ್ ಎಥಿಕ್ಸೇ ಅಲ್ಲ ಅದು ಅವ್ರದ್ದು. ಸೊ ಈಗ ಈಗ ಮೀಡಿಯಾದಲ್ಲಿ ಬಂದಾಗ ಸೊ ಕಸ್ಟಮರ್ಸ್ದು ಆಟೋದವ್ರ ಬಗ್ಗೆನೇ ಒಂಥರ ಒಂದು ಲೆವೆಲಲ್ಲಿ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವ್ರ ಬಿಸ್ನೆಸ್ನ ಅವ್ರನ್ನೇ ಅವ್ರನ್ನೇ ಹಾಳು ಮಾಡ್ಕೊತಾ ಇದ್ದಾರೆ. ಸೊ ಇದೆಲ್ಲ ಮಾಡಕ್ ಹೋಗ್ಬಾರ್ದು ಅನ್ನೋದು ನನ್ನ ಒಂದು ಮನವಿ ಆಟೋದವರ.
ಇದು wrightnews.